ಸುಖದ ಮೂಲವೇ ಧರ್ಮ, ಜಾತಿಯ ಹಾಗೂ ರಾಜಕೀಯ ವೈಷಮ್ಯದಿಂದ ಎಲ್ಲರೂ ಹೊರಗೆ ಬರಬೇಕು ಎಂದು ಧರ್ಮಸ್ಥಳ ಶ್ರೀರಾಮಕ್ಷೇತ್ರದ ಶ್ರೀ ಬ್ರಹ್ಮಾನಂದ ಸರಸ್ವತಿ ಮಹಾಸ್ವಾಮೀಜಿ ನುಡಿದರು. ನಗರದ ದೈವಜ್ಞ ಸಭಾಂಗಣದಲ್ಲಿ ಹಮ್ಮಿಕೊಂಡ ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನಂ ಸೇವಾ ಸಮಿತಿ, ತಾಲೂಕು ಆರ್ಯ ಈಡಿಗ ನಾಮಧಾರಿ ಬಿಲ್ಲವ ಸಮಾಜದ ಅಭಿವೃದ್ಧಿ ಸಂಘದಿಂದ ಹಮ್ಮಿಕೊಂಡ ಗುರುವಂದನಾ ಮಠದ ನೂತನ ಟ್ರಸ್ಟಿಗಳಿಗೆ ಅಭಿನಂದನಾ ಕಾರ್ಯಕ್ರಮದಲ್ಲಿ ಆಶೀರ್ವಚನವನ್ನ ನೀಡಿದರು.
ಒಂದಷ್ಟು ಶಿಷ್ಯರನ್ನು ಹೊಂದಿದಂಥ, ಅದೇ ಥರ ಗಲ್ಫ್ ಕಂಟ್ರೀಸ್ ಇರ್ಬೋದು, ಬೇಕಷ್ಟು ಶಿಷ್ಯರನ್ನು ಹೊಂದಿದಂಥ ಒಂದು ದೊಡ್ಡ ಸಂಸ್ಥಾನ ಆಗಿದೆ. ಅದಕ್ಕೆ ನಾನು ಹೇಳಿದೆ ನಮ್ಮ ಹರೀಶ್ ಅವರ ಹತ್ರ, ಭೀಮಣ್ಣ ಹತ್ರ, ನೋಡಪ್ಪ, ನಾನು ಒಬ್ಬನೇ ಇವತ್ತು ಏಕಾಂಗ ಹೋರಾಟ ಆಗ್ತಾ ಇದೆ, ಇನ್ನು ನನ್ನ ಭಾರವನ್ನು ಸ್ವಲ್ಪ ನಿಮ್ಮ ಹೆಗಲಿಗೂ ಕೂಡ ಸ್ವಲ್ಪ ಹರಿಸಿಬಿಡ್ತೇನೆ ಅಂತ. ಅವರಿಗೆ ಅಷ್ಟೇ ಅಲ್ಲಿ ಇಲ್ಲಿ ಕೂತಂಥ ಅನೇಕ ನಾಯಕರಿದ್ದರೆ ಇನ್ನೂ ನಿಮಗೆ ನಿಮ್ಮಲ್ಲಿ ಕೂಡ ಭಾರ ಹಂಚಲಿಕ್ಕೆ ಇದೆ. ಈಗ ಪ್ರಥಮ ಹಂತವಾಗಿ ಅವರಿಗೆ ಮಾಡಿದ್ದೇವೆ. ಇನ್ನೂ ಕೂಡ ಎರಡನೇ ಹಂತ, ಮೂರನೇ ಹಂತವಾಗಿ ನಮ್ಮಲ್ಲಿ ಬೇರೆ ಬೇರೆ ಕಮಿಟಿಗಳಿದೆ, ಅದನ್ನು ಮತ್ತೆ ಹಂಚಿಕೆ ಮಾಡ್ತಕ್ಕಂಥ ಕೈಂಕರ್ಯವನ್ನು ಕೂಡ ಮಾಡ್ತಾ ಇದ್ದೇವೆ. ಒಟ್ಟಾರೆ ಮೇಲೆ ಇದು ವಿಕೇಂದ್ರೀಕರಣ, ಸರ್ಕಾರದ ಒಂದು ನಿಯಮಿತ ಅಧಿಕಾರವು ಯಾವುದೇ ಒಬ್ಬರ ಕೈಯಲ್ಲಿ ಇರಬಾರ್ದು, ವಿಕೇಂದ್ರೀಕರಣ. ಅದಕ್ಕೊಬ್ಬರು ಸುಪ್ರೀಂ ಕೋರ್ಟ್ನ ಜಡ್ಜನಾಗಿ ಅಥವಾ ರಾಷ್ಟ್ರಪತಿಯಾಗಿ ಒಬ್ಬ ವ್ಯಕ್ತಿ ಇರಬೇಕು. ಆ ಕೆಲಸವನ್ನು ಸ್ವಾಮಿಗಳು ಮಾಡ್ತಾ ಇದ್ದೇವೆ.
ಸುಖಿ ಸಮಾಜದ ನಿರ್ಮಾಣವಾಗಬೇಕು, ಎಲ್ಲರೂ ಆನಂದವಾಗಿರಬೇಕು. ಶರೀರವೇ ನಮ್ಮದಲ್ಲ ಎಂದು ಗೊತ್ತಿದ್ದರೆ ಮಾಡಿದ ಕಾರ್ಯ ಯೋಗವಾಗುತ್ತದೆ. ಭಗವಂತ ಕೊಟ್ಟ ಕರ್ತವ್ಯವನ್ನ ನಿರ್ವಹಿಸಿ ಮುಂದೆ ಹೋಗಬೇಕು ಎಂದು ಹೇಳಿದರು. ಮಠಕ್ಕೆ ಟ್ರಸ್ಟಿಗಳನ್ನ ರಚಿಸಿ ಜವಾಬ್ದಾರಿ ಹಂಚಲಾಗಿದೆ. ಇನ್ನೂ ಅನೇಕ ಶಿಷ್ಯರಿಗೆ ಹಂಚುತ್ತೇವೆ ಎಂದು ಪ್ರಕಟಿಸಿದ ಶ್ರೀಗಳು, ಮಠಮಾನ್ಯಗಳು ಯಾವುದೇ ಓಲೈಕೆ ಮಾಡದೆ ಎಲ್ಲ ಜಾತಿಗಳನ್ನ ಸಮಾನವಾಗಿ ಕಂಡು ಮುನ್ನಡೆಯಬೇಕು ಎಂದು ಹೇಳಿದರು. ಪ್ರಾಸ್ತಾವಿಕವಾಗಿ ಮಾತನಾಡಿದ ಸ್ಕಾಡ್ವೇಸ್ ವೆಂಕಟೇಶ್ ನಾಯ್ಕ್, ಧಾರ್ಮಿಕ ಸಂದೇಶವನ್ನ ವೈಜ್ಞಾನಿಕ ತಳಹದಿಯಲ್ಲಿ ಸಾರುತ್ತಿದ್ದಾರೆ. ಜೊತೆಗೆ ಶಿಕ್ಷಣ, ಆರೋಗ್ಯ, ಧಾರ್ಮಿಕ ಕಾರ್ಯಕ್ಕೆ ಮುಂಚೂಣಿಯಲ್ಲಿ ಶ್ರೀ ಬ್ರಹ್ಮಾನಂದ ಶ್ರೀಗಳು ಇದ್ದಾರೆ. ನಾರಾಯಣಗುರು ಪ್ರಾಧಿಕಾರದ ಅಧ್ಯಕ್ಷ ಮಂಜುನಾಥ್ ಪೂಜಾರಿ ಅವರು ಮಠದ ಕಾರ್ಯಗಳನ್ನು ಶ್ಲಾಘಿಸಿದರು. ಜಿಲ್ಲಾ ಗ್ಯಾರಂಟಿ ಅಧ್ಯಕ್ಷ Satish Naik, Sujatha Bangera Belthangady, S K Chandrasagar, Ravindra Naik, V N Naik, Sridhar Naik, Srinivas Naik, G T Naik ಇತರರು ಉಪಸ್ಥಿತರಿದ್ದರು. Nudisiri news desk, Sirsi.